ಈಗಾಗಲೇ davanagere Lok Sabha ಕ್ಷೇತ್ರದ ಚುನಾವಣಾ ಕಣ ರಂಗೇರಿರುವಂಥದ್ದು. ವಿನಯ್ ಕುಮಾರ್ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತೀನಿ ಅಂತೇಳಿ ಜನರ ಅಭಿಪ್ರಾಯ ಸಂಗ್ರಹಣೆ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ವಿನಯ್ ಕುಮಾರ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದರೆ ಯಾರಿಗೆ ವರದಾನ ಆಗುತ್ತೆ ಅಂತೇಳಿ, ವಿನಯ್ ನಡೆ ಯಾರಿಗೆ ವರವಾಗುತ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣ್, ನನ್ನ ಜೊತೆ ಇದ್ದಾರೆ ಯಶವಂತ್. ಈಗಾಗಲೇ davanagere Lok Sabha ಕ್ಷೇತ್ರದ ಚುನಾವಣಾ ಕಣ ರಂಗೇರಿರುವಂಥದ್ದು. ಎರಡೂ ಪಕ್ಷದ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರ ಕೂಡ ನಡೆಸ್ತಾ ಇರುವಂಥದ್ದು. ಒಂದು ಕಡೆ ಗಾಯತ್ರಿ ಸಿದ್ದೇಶ್ವರರು ಈಗಾಗಲೇ ಲೋಕಸಭಾ ಕ್ಷೇತ್ರದಾದ್ಯಂತ ಬಿರುಸಿನ ಪ್ರಚಾರ ನಡೆಸ್ತಾ ಇದ್ದಾರೆ. ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕೂಡ ಪ್ರಚಾರ ನಡೆಸ್ತಿರುವಂಥದ್ದು. ಇದ್ರ ನಡುವೆ ವಿನಯ್ ಕುಮಾರ್ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತೀನಿ ಅಂತೇಳಿ ಜನರ ಅಭಿಪ್ರಾಯ ಸಂಗ್ರಹಣೆ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಸೊ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಈಗ ಯಶವಂತ್, ವಿನಯ್ ಕುಮಾರ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದರೆ ಯಾವ ರೀತಿಯಾದಂತಹ ಒಂದು ಅನುಕೂಲ ಆಗುತ್ತೆ, ಯಾರಿಗೆ ವರದಾನ ಆಗುತ್ತೆ ಅಂತೇಳಿ?
ವಿನಯ್ ಕುಮಾರ್ ಸ್ಪರ್ಧೆ ಒಂದು ವೇಳೆ ಅವರೇನೋ ಬಂಡಾಯ ಸ್ಪರ್ಧೆ ಮಾಡಿದ್ದೆ ಆದರೆ ಇದು ಬಹುಪಾಲು BJPಗೆ ವರ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ವಿನಯ್ congress ನ ಅಂದರೆ ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಹಾಗಾಗಿ ಟಿಕೆಟ್ ಕೊಡಬೇಕು ಅಂತೇಳಿ ಕಳೆದ 8-10 ತಿಂಗಳಿಂದ davanagere Lok Sabha ಕ್ಷೇತ್ರದಲ್ಲಿ ಸಂಚಾರವನ್ನು ಕೂಡ ಮಾಡಿದರು. congress ಅಭ್ಯರ್ಥಿ ಅಂತಂದೇಳಿನೇ ಒಂದಷ್ಟು ಬಿಂಬಿಸಿಕೊಂಡಿದ್ದ ಕಾರಣದಿಂದ ಅವರ ಜೊತೆ ನಿಂತವರೆಲ್ಲ congress ನವರೇ ನಿಂತಿದ್ದರು. ಒಂದು ವೇಳೆ ವಿನಯ್ ಕುಮಾರ್ ಇಂಡಿಪೆಂಡೆಂಟ್ ನಿಂತಿದ್ದೆ ಆದರೆ ಅದು ಎಲ್ಲೋ ಒಂದು ಕಡೆ BJPಗೆ ಪ್ಲಸ್ ಪಾಯಿಂಟ್ ಅಂತ ಆಗುತ್ತೆ ಅಂತ ಹೇಳ್ಬೋದು. ಈ ಹಿನ್ನೆಲೆ ನೋಡೋದಾದರೆ BJPಗ ಏನು 11 ಜನ ಟೀಮ್ ರೆಬಲ್ ಟೀಮ್ ಇತ್ತು. ಆ ಇಡೀ ರೆಬಲ್ ಟೀಮು ಈಗ ಹೊಂದಾಣಿಕೆಯಾಗಿ BJP ಅಭ್ಯರ್ಥಿ ಗೆಲುವಿಗೆ ಒಂದು ಶ್ರಮಿಸ್ತಾ ಇದ್ದಾರೆ. ಹಾಗಾಗಿ ಆ BJP ಇದ್ದಂಥ ಭಿನ್ನಮತ ಎಲ್ಲ ಶಮನಗೊಂಡಿದೆ. ಅವರ ಗೆಲುವಿಗೆ ಏನು ಬೇಕೋ ಗೆಲುವಿಗೆ ಎಲ್ಲ ಪ್ಲಾನನ್ನು ಮಾಡ್ತಾ ಇದ್ದಾರೆ. ವಿನಯ್ ಕುಮಾರ್ ಇಂಡಿಪೆಂಡೆಂಟ್ ನಿಂತ್ಕೊಬೇಕು ಅಂತ ಹೊರಟಿದ್ದಾರೆ. ಆದರೆ ವಿನಯ್ ಕುಮಾರನ್ನ ಭಿನ್ನಮತನ ಶಮನ ಮಾಡಲಿಕ್ಕೆ congress ನ ಯಾವ ಮುಖಂಡರು ಕೂಡ ಒಂದಾಗ್ತಾ ಇಲ್ಲ. ಹಾಗಾಗಿ ವಿನಯ್ ಕುಮಾರ್ ಒಂದು ವೇಳೆ ಇಂಡಿಪೆಂಡೆಂಟ್ ನಿಂತಿದೆ ಆದರೆ ಎಲ್ಲ ಒಂದು ಕಡೆ ಇದು congress ಗೆ ಒಂದಷ್ಟು ಹೊಡೆತ ಕೊಡುವ ಚಾನ್ಸಸ್ ಭಾಳ ಇರುವಂಥದ್ದು ಪ್ರವೀಣ್.
ಈಗ ವಿನಯ್ ಕುಮಾರ್ ಅಹಿಂದ ವರ್ಗಕ್ಕೆ ಸೇರಿರುವಂಥದ್ದು, ಅಹಿಂದ ವರ್ಗದವ್ರನ್ನ ಕಡೆಗಣಿಸ್ತಿದ್ದಾರೆ ಅನ್ನುವಂತಹ ಮಾತನ್ನು ಸಹ ಅವ್ರು ಹೇಳ್ತಾ ಇರುವಂಥದ್ದು. ಕೇವಲ ಅಹಿಂದನ ಕಾನ್ಸಂಟ್ರೇಷನ್ ಮಾಡಿಕೊಂಡು ವಿನಯ್ ಕುಮಾರ್ ಪಕ್ಷೇತರ ಸ್ಪರ್ಧೆ ಮಾಡಿಕೊಂಡಿದ್ದಾರೆ, ಇಲ್ಲ ವಿನಯ್ ಕುಮಾರ್ಗೆ ಅಹಿಂದ ಜೊತೆ ಮತ್ತಾರು ಸಪೋರ್ಟ್ ಮಾಡುವಂತಹ ಸಾಧ್ಯತೆಗಳಿದಾವ ಅಂತೇಳಿ?
ಅಲ್ಲ, ಯಾಕಂದರೆ ವಿನಯ್ ಕುಮಾರ್ ಅಹಿಂದ ಮತಂತ ಹೋಗೋದ್ರಲ್ಲಿ ಒಂದು ಕಾರಣ ಕೂಡ ಇದೆ. ಯಾಕಂದರೆ ಅಹಿಂದ ವರ್ಗಕ್ಕೆ ಸೇರಿದ, ಅದರಲ್ಲೂ ವಿಶೇಷವಾಗಿ ಕುರುಬ ಸಮುದಾಯಕ್ಕೆ ಸೇರಿದ ಚೆನ್ನಯ್ಯ ಒಡೆಯರು 3 ಬಾರಿ davanagere Lok Sabha ಕ್ಷೇತ್ರದಲ್ಲಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಅವರಿಗಿರುವಂಥದ್ದು davanagere Lok Sabha ಕ್ಷೇತ್ರದಲ್ಲಿ ಅಹಿಂದ ವರ್ಗದವರು ನಿಂತರೆ ಕ್ಷೇತ್ರದ ಎಲ್ಲ ಜನ ಅಹಿಂದ ವರ್ಗದ ಎಲ್ಲರೂ ಕೂಡ ಓಟ್ ಹಾಕ್ತಾರೆ ಅಂತ ಒಂದು ಅವರಿಗೆ ವಿಶ್ವಾಸ ಇದೆ. ಹಾಗಾಗಿ ಅವರು ಅಹಿಂದ ಮತಗಳನ್ನು ಮುಂದಿಟ್ಕೊಂಡು ಚುನಾವಣೆಗೆ ಹೋಗಲಿಕ್ಕೆ ತಯಾರಿಯನ್ನು ನಡೆಸ್ಕೊಳ್ತಾ ಇದ್ದಾರೆ. ಆದರೆ ಈ ಬಾರಿ ಅಷ್ಟು ಸುಲಭ ಇಲ್ಲ, ತುಂಬ ಟಫ್ ಕಾಂಪಿಟೇಟ್ ಇದೆ. siddaramaiah ಕೂಡ ಅಹಿಂದ ವರ್ಗದ CM. ಅವರು ಹೋದತ್ರ ಬಂದತ್ರ ಎಲ್ಲ ಹೇಳ್ತಿರುವಂತಂದರೆ ನಾನು ಇನ್ನು 5 ವರ್ಷ, ಇನ್ನು 4 ವರ್ಷ ನಾನು CM ಆಗಿರ್ಬೇಕು ಅಂದರೆ ಅವಧಿಯನ್ನು ಪೂರ್ಣ ಮಾಡಬೇಕು ಅಂತ ಆದರೆ ಎಲ್ಲರೂ ಕೂಡ congress ಅಭ್ಯರ್ಥಿನ ಗೆಲ್ಲಿಸ್ರಿ ಅಂತೇಳಿ. ಹಾಗಾಗಿ ಅಹಿಂದ ವರ್ಗದವರು, ಅದರಲ್ಲೂ ಕೂಡ ವಿಶೇಷವಾಗಿ ಕುರುಬ ಸಮುದಾಯಕ್ಕೆ ಸೇರಿದಂತಹ ಮತದಾರರು ಏನಿದ್ದಾರೆ ಅವರೆಲ್ಲರೂ ಕೂಡ siddaramaiah ನವರ ಪರವಾಗಿ ನಿಲ್ಲುವಂತಹ ಸಾಧ್ಯತೆ ಬಹುತೇಕ ಇರುವಂಥದ್ದು. ಹಾಗಾಗಿ ಆ ವಿನಯ್ ಕುಮಾರ್ ಇಂಡಿಪೆಂಡೆಂಟ್ ನಿಂತರೆ ಗೆದ್ದು ಬಿಡ್ತಾರೆ ಅಂತಲ್ಲ, ಒಂದಷ್ಟು ಅವ್ರು ಇಂಡಿಪೆಂಡೆಂಟ್ ನಿಂತು ಒಂದಷ್ಟು ಓಟ್ಗಳನ್ನ ತೆಗೆದುಕೊಂಡದಾದರೆ ಆ ಓಟ್ನ ಶೇರ್ ಏನಿರುತ್ತೆ, ವಿನಯ್ ಕುಮಾರ್ ತೆಗೆದುಕೊಂಡ ಶೇರು, ಆ ಎಲ್ಲ ಶೇರ್ನ ಒಂದಷ್ಟು ಒಂದು 10 to 15% ಆ congress ಗೆ ಹೋಗ್ಬೇಕಾದಂಥ ಏನು ಓಟ್ಗಳಿದ್ದಾವೆ ಆ ಓಟ್ಗಳನ್ನೇ ವಿನಯ್ ತೆಗೆದುಕೊಳ್ತಾರೆ. ಹಾಗಾಗಿ ವಿನಯ್ ಕೇವಲ ಅಹಿಂದ ಅಂತ ಹೋಗ್ತಾ ಇಲ್ಲ, ವಿನಯ್ ಏನೋ ಒಂದು ಡಿಫ್ರೆಂಟಾಗಿ ಒಂದು ಕ್ಷೇತ್ರದ ಜನಕ್ಕೆ ಪರಿಚಯ ಆಗಬೇಕು ಅನ್ನೋ ಕಾರಣಕ್ಕೆ ಅವರು ಇಡೀ ಕ್ಷೇತ್ರದ ಸಂಚಾರವನ್ನು ಮಾಡ್ತಿದ್ದಾರೆ. ಎಲ್ಲ ಕಡೆನೂ ಹೋಗಿ ಒಂದು ಜನಾಭಿಪ್ರಾಯ ಸಂಗ್ರಹ ಮಾಡ್ತಿದ್ದಾರೆ. ಇನ್ನು ಬಹುಶಃ ನಾಳೆ ಅಥವಾ ನಾಡಿದ್ದು 2 ದಿನಗಳಲ್ಲಿ ವಿನಯ್ ಕುಮಾರ್ ತಮ್ಮ ಅಭಿಪ್ರಾಯವನ್ನು, ಅಂದರೆ ಬಂಡಾಯ ಸ್ಪರ್ಧೆ ಮಾಡೋದು ಅಥವಾ congress ಅಭ್ಯರ್ಥಿಗೆ ಬೆಂಬಲವನ್ನು ಕೊಡುವುದು ಅಂತೇಳಿ ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರ ಸ್ಪರ್ಧೆ ಖಚಿತ ಆದರೆ ಈ ಎರಡೂ ಲೆಕ್ಕಾಚಾರಗಳು ಕೂಡ congress ಯಾವ ರೀತಿ ಪ್ಲಸ್ ಪಾಯಿಂಟ್ ಆಗುತ್ತೆ ಅಥವಾ ಮೈನಸ್ ಆಗುತ್ತೆ, BJP ಯಾವ ರೀತಿ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋ ಚರ್ಚೆ ಕೂಡ ಆ ಕ್ಷೇತ್ರದಲ್ಲಿ ನಡೆಯುತ್ತೆ ಪ್ರವೀಣ್.
ಈಗ davanagere Lok Sabha ಕ್ಷೇತ್ರದ ಇತಿಹಾಸ ತೆಗೆದುಕೊಂಡು ಬಂದರೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರೋದು ಬೆರಳೆಣಿಕೆಯಷ್ಟು ಜನರು. ಒಂದು ಕಡೆ ಈ ಚುನಾವಣೆ ಅನ್ನೋದು, ಲೋಕಸಭಾ ಚುನಾವಣೆ ಅನ್ನೋದು ಚಿಹ್ನೆ ಮೇಲೆ ನಡೆಯುವಂಥದ್ದು. ಇಲ್ಲಿ davanagere ಪರ್ಟಿಕ್ಯುಲರ್ ಅಂದರೆ ಒಂದು ಎರಡು ಪ್ರತಿಷ್ಠಿತ ಕುಟುಂಬಗಳ ನಡುವೆ ನಡೆಯುವಂತಹ ರಾಜಕಾರಣ. ಸೊ ಇದುವರೆಗೂ SS family and GM Siddesh family ನಡುವೆ ಒಂದು ಚುನಾವಣೆ ಅಂತೇಳಿ ನಡ್ಕೊಂಡು ಬರ್ತಾ ಇರೋದು. ಈಗ ವಿನಯ್ ಏನಾದ್ರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದೆ ಆದರೆ ಇದು ಯಾರಿಗೆ ವರದಾನ ಆಗುತ್ತೆ? ಈಗ ದಾವಣಗೆರೆಯಲ್ಲಿ ಇತಿಹಾಸ ನೋಡ್ಕೊಂತ ಬಂದರೆ ಪಕ್ಷೇತರ ಅಭ್ಯರ್ಥಿಗಳು ಮತ ತೆಗೆದುಕೊಂಡಿರೋ ಬಗ್ಗೆ ಮಾಹಿತಿ ಇದೆ.
ಪ್ರವೀಣ್, ಪ್ರತಿ ಚುನಾವಣೆಯೂ ಪಕ್ಷೇತರವಾಗಿ ನಿಂತ್ಕೊಳ್ಳುವಂಥ ಸಂಖ್ಯೆ 8ರಿಂದ 10, 15, 20 ಜನ ನಿಲ್ತಾ ಇರ್ತಾರೆ. ಅದರಲ್ಲಿ ಹೇಗೆ ಅಂದರೆ ನಾನೊಂದು ಚುನಾವಣೆ ಕಂಟೆಸ್ಟ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಿಲ್ಲೋರು ಬೇರೆ, ಚುನಾವಣೆಯಲ್ಲಿ ಗೆಲ್ಲೇಬೇಕು ಅಂತಂದೇಳಿ ಚುನಾವಣೆಗೆ ಸ್ಪರ್ಧೆ ಮಾಡುವಂಥವ್ರು ಬೇರೆ. ಆ ಹಿನ್ನೆಲೆನ davanagere Lok Sabha ಕ್ಷೇತ್ರದ ಹಿನ್ನೆಲೆಯನ್ನು ನೋಡ್ತಾ ಹೋಗೋದಾದರೆ 2014ರಲ್ಲಿ ಮಾಜಿ CM JH Patel ಅವರ ಪುತ್ರ ಮಹಿಮಾ ಜೆ ಪಟೇಲ್ ಅವರು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆನ ಮಾಡ್ತಾರೆ. ತುಂಬ ದೊಡ್ಡ ಸಮುದಾಯ ಅವ್ರದ್ದು ಕೂಡ, ದಾವಣಗೆರೆಯಲ್ಲಿ ಲಿಂಗಾಯತ ಸಮುದಾಯ ತುಂಬ ದೊಡ್ಡ ಸಮುದಾಯ. ಮತ್ತು ಅವ್ರದ್ದು JH Patel ಅವ್ರದ್ದು ಮತ್ತು ಅವರ ಫ್ಯಾಮಿಲಿ ತುಂಬ ದೊಡ್ಡ ಫ್ಯಾಮಿಲಿ, ಅವರು ಒಂದಷ್ಟು ಹೆಸರಿತ್ತು. ಆದರೆ ಈ ಕ್ಷೇತ್ರದಲ್ಲಿ ಚುನಾವಣೆ ನಿಂತಹ ಸಂದರ್ಭದಲ್ಲಿ ಅವರು ತೆಗೆದುಕೊಂಡಂಥ ಓಟ್ಗಳು ಕೇವಲ 46,000 ಮತಗಳು. ಸೊ ಆ 46,000 ಮತಗಳು ತೆಗೆದುಕೊಂಡು ಅವರು ಠೇವಣಿಯನ್ನು ಕೂಡ ಕಳೆದುಕೊಳ್ತಾರೆ. ಅಂದರೆ ಈ ಲೋಕಸಭಾ ಚುನಾವಣೆ ಏನಿದೆ, ಈ ಲೋಕಸಭಾ ಚುನಾವಣೆ ನಡೆಯುವಂಥದ್ದು ಕೇವಲ ವ್ಯಕ್ತಿಯ ಮೇಲಲ್ಲ, ಇದು ಈ ಒಂದು ಪಕ್ಷಗಳ ಸಿಂಬಲ್ ಮೇಲೆ ನಡೀತದೆ. ಹಾಗಾಗಿ ಈ ಬಹುತೇಕ ಕಡೆ ಪ್ರಾದೇಶಿಕ ಪಕ್ಷ ನೀವು ನೋಡ್ಬೋದು, JDS ಪ್ರಾದೇಶಿಕ ಪಕ್ಷ ಇತ್ತು, ಅವ್ರಿಗೆ ಸಿಂಬಲ್ ಇತ್ತು. ಆದರೂ ಕೂಡ ಈ ಬಾರಿ JDS BJP ಜೊತೆ ಮೈತ್ರಿಯನ್ನು ಮಾಡ್ಕೊಂಡಿದೆ. ಆ ಕಾರಣ ಏನು ಅಂದರೆ JDS ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಳಕ್ಕಾಗಿಲ್ಲ ಅವರಿಗೆ, ರಾಷ್ಟ್ರೀಯ ಪಕ್ಷವಾಗಿ ಸ್ಥಳೀಯವಾಗಿ ಗುರುತಿಸ್ಕೊಂಡಿರ್ಬೋದು. ಹಾಗಾಗಿ ಇದು ಕೇಂದ್ರದ ಚುನಾವಣೆ ಆಗಿರೋದ್ರಿಂದ, ಕೇಂದ್ರ ಚುಕ್ಕಾಣಿ ಹಿಡಬೇಕಾಗಿರೋದ್ರಿಂದ ಯಾವುದೇ ಮತದಾರ ಮತವನ್ನು ಹಾಕಬೇಕಂತ ನೋಡುವಾಗ ಪಕ್ಷವನ್ನು ನೋಡ್ತಾನೆ. ಒಂದು ವೇಳೆ congress ಗೆಲ್ಲಿಸಿದ್ರೆ ಅಲ್ಲಿ congress ಆಡಳಿತ ಮಾಡ್ತಾರೆ, BJP ಗೆಲ್ಲಿಸಿದ್ರೆ BJP ಆಡಳಿತ ಮಾಡ್ತಾರೆ. ಯಾರು ಪಕ್ಷೇತರ ವ್ಯಕ್ತಿಯನ್ನು ಗೆಲ್ಲಿಸಿದ್ರೆ ಯಾವ ರೀತಿ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರ ಇರುತ್ತೆ. ಸೊ ಮಹಿಮಾ ಪಾಟೀಲ್ ಕೂಡ ಕೇವಲ 46,000 ಓಟ್ಗಳನ್ನು ತೆಗೆದುಕೊಂಡ್ರು. ಹಾಗಾಗಿ ಇಂಡಿಪೆಂಡೆಂಟ್ ಆಗಿ ನಿಂತು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿರುವಂಥದ್ದು ತುಂಬ ವಿರಳ ಅಂದರೆ ತುಂಬ ವಿರಳ. ಆ ವಿಧಾನಸಭಾ ಚುನಾವಣೆ ನಡೆದೋಗ್ಬಿಡುತ್ತೆ. ವಿಧಾನಸಭಾ ಚುನಾವಣೆ ಏನಾಗುತ್ತೆ, ಕೇವಲ ನಿಮಗೆ 2 ಲಕ್ಷ 2.5 ಲಕ್ಷ ಮತದಾರರು ಇರ್ತಾರೆ. ಸೊ ಅವ್ರನ್ನ ನೀವು ಈಸಿಲಿ ಹೋಗಿ ಅವ್ರನ್ನ ಟಚ್ ಮಾಡ್ಬೋದು. ಬಟ್ ಇಲ್ಲಿ ಏನಾಗುತ್ತೆ, 16 ಲಕ್ಷ 17 ಲಕ್ಷ ಮತದಾರರು ಇರ್ತಾರೆ. 1 to 1 ಹೋಗಿ ನೀವು ಕ್ಯಾಂಪೇನ್ ಮಾಡಲಿಕ್ಕಾಗಲ್ಲ. ನಿಮ್ಮನ್ನು ನೀವೇನು ನಾನೇನು ಅಂತ ಪ್ರೂವ್ ಮಾಡ್ಕೊಳ್ಳಿಕ್ಕೆ ಈ ಕ್ಷೇತ್ರದಲ್ಲಿ ತುಂಬ ಸಮಯ ತೆಗೆದುಕೊಳ್ಳುತ್ತೆ. ಹಾಗಾಗಿ ಈ ಒಂದು ಇಂಡಿಪೆಂಡೆಂಟಲ್ಲಿ ನಿಂತು ಗೆಲ್ಲುವಂಥದ್ದು ಅಷ್ಟು ಸುಲಭದ ಮಾತಲ್ಲ. ವಿನಯ್ ಕುಮಾರ್ ಕೂಡ ಇಂಡಿಪೆಂಡೆಂಟ್ ಆಗಿ ನಿಂತರೆ ಗೆದ್ದು ಬಿಡ್ತಾರೆ ಅಂತಲ್ಲ ವಿನಯ್ ಕುಮಾರ್.
ಈ ಏನು ಇಷ್ಟು ವರ್ಷ ಶೈಕ್ಷಣಿಕ ಕ್ಷೇತ್ರದಲ್ಲಿದ್ದರು ಅವರು ಈಗ ರಾಜಕೀಯಕ್ಕೆ ಬಂದು ಅವರನ್ನು ಎಮರ್ಜ್ ಮಾಡ್ಕೊಳ್ಳಿಕ್ಕೆ, ರಾಜಕೀಯವಾಗಿ ಎಮರ್ಜ್ ಮಾಡ್ಕೊಳ್ಳಿಕ್ಕೆ ನಾನೊಬ್ಬ ಲೀಡ್ರು, ನನ್ನಿಂದೇ ಇಷ್ಟು ಓಟ್ಗಳಿದ್ದಾವೆ ಅಂತ ಒಂದು ವೇಳೆ ಅವ್ರು ಕಂಟೆಸ್ಟ್ ಮಾಡಿ 1 ಲಕ್ಷನೋ 10,000ನೋ 20,000 50,000 ಎಷ್ಟೇ ಓಟ್ ತೆಗೆದುಕೊಳ್ಳಿ, ಅವರು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಒಂದು ಸಂದೇಶವನ್ನು ಕೊಡುವ ಮೂಲಕ ನಾನು ಕೂಡ ಒಬ್ಬ ಎಮರ್ಜಿಂಗ್ ಲೀಡರ್ ಇದ್ದೀನಿ, ಸೊ ನನ್ನನ್ನು ಕೂಡ ಗುರುತಿಸಿ ಅನ್ನೋ ಒಂದು ಎಮರ್ಜಿ ಮಾಡ್ಕೊಳ್ಳಿಕ್ಕೆ ವಿನಯ್ ಕುಮಾರ್ ಬಹುಶಃ ಕಂಟೆಸ್ಟ್ ಮಾಡ್ಬೋದು ಅನ್ಸುತ್ತೆ ಇಂಡಿಪೆಂಡೆಂಟ್ ಮಾಡೋದಾದರೆ.
ಈಗ congress ಇಂದ ಟಿಕೆಟ್ ಘೋಷಣೆ ಹಾಕಿದ ಮುಂಚೆ ವಿನಯ್ ಕುಮಾರ್ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇತ್ತು. ಸೊ ಅದಾದ ನಂತರ ಮಲ್ಲಿಕಾರ್ಜುನ್ ಅವರು ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ನಾನೇ ವಿನಯ್ ಕುಮಾರ್ ಟಿಕೆಟ್ ತಪ್ಪಿಸಿದ್ದು, ನಾನು ಲೋಕಲ್ ಅಲ್ಲ ವಿನಯ್ ಅನ್ನೋ ಕಾರಣಕ್ಕೋಸ್ಕರ ಟಿಕೆಟ್ ತಪ್ಪಿಸಿದೆ ಅಂತ ಮಾತು ಹೇಳ್ತಾರೆ. ಒಂದು ಜೊತೆಗೆ ಈಗಾಗಲೇ ವಿನಯನ್ನ ಈಗಾಗಲೇ ರಾಷ್ಟ್ರೀಯ ನಾಯಕರು ಇರ್ಬೋದು, ರಾಜ್ಯ ನಾಯಕರು ಇರ್ಬೋದು, CM ಇರ್ಬೋದು, DCM, ಈ ರೀತಿ ಏನಾದ್ರು ಅವ್ರನ್ನ ಸಂಪರ್ಕ ಮಾಡಿ ಅವ್ರನ್ನೇನಾದ್ರು ಮನವೊಲಿಸುವಂಥ ಕೆಲಸ ಮಾಡಿದರೆ ವಿನಯ್ ಏನಾದ್ರು ಹಿಂಸರಿಬೋದಾ ಅಂತೇಳಿ.
ಇಲ್ಲ, ಈಗ ವಿನಯ್ ಕುಮಾರ್ ಏನು ಸ್ಟೆಪ್ ಇಟ್ಟಿದ್ದಾರೆ, ಈ ಸ್ಟೆಪ್ ಇಟ್ಟಿರುವಂಥದ್ದು ಹಿಂದೆ ಸರಿಯುವಂಥ ಸ್ಟೆಪ್ ಅಲ್ಲ ಇವರು. ಯಾಕಂದರೆ ಟಿಕೆಟ್ ಮಿಸ್ ಆದ ತಕ್ಷಣ ಅವರು ಓಕೆ ಅಂತ ಸುಮ್ಮನೆ ಆಗಿದ್ದರೆ ಬಹುಶಃ ಸ್ಟೆಪ್ ಹಿಂದ್ಗಡೆ ಇಡ್ಬೋದಿತ್ತು. ವಿನಯ್ ಕುಮಾರ್ ಟಿಕೆಟ್ ಮಿಸ್ ಆದ ತಕ್ಷಣ ಮಾಡಿದ ಮೊದಲನೇ ಕೆಲಸ ಏನಂದರೆ ಇಡೀ 8 ವಿಧಾನಸಭಾ ಕ್ಷೇತ್ರಗಳ ಹಳ್ಳಿಗಳಿಗೆ ಹೋಗಿ ಮತದಾರರ ಅಭಿಪ್ರಾಯನ ಸಂಗ್ರಹ ಮಾಡೋದು ಅಂತ ಕೆಲಸ. ಸೊ ನೀವು ಟಿಕೆಟ್ ಅನೌನ್ಸ್ ಆದಮೇಲೂ ಕೂಡ ಮತದಾರರ ಬಳಿ ಹೋಗ್ತಿದ್ದೀರಿ ಅಂದರೆ ಮತದಾರರು ನಿಮಗೆ ಇಷ್ಟಪಟ್ಟಿದ್ದಾರೆ ಅಂತ ಆದರೆ ನೀವು ಅವರ ವಿಶ್ವಾಸಘಾತಕತನ ಆಗುತ್ತೆ. ಅಂದರೆ ವಿನಯ್ ಕುಮಾರ್ ನಾನು ಕಂಟೆಸ್ಟ್ ಮಾಡೇ ಮಾಡ್ತೀವಿ, ನಾನು ಬೆಂಬಲ ಕೊಡಿ ಅಂತ ಕೇಳಿದ್ದಾರೆ. ಈಗ ನಾಳೆ ಯಾರೋ siddaramaiah ಇರ್ಬೋದು, dk shivakumar ಇರ್ಬೋದು, ಬೇರೆ ಯಾರೇ ನಾಯಕರು ಇರ್ಬೋದು, ಅವ್ರನ್ನ ಬಂದು ಮನವೊಲಿಸಿದ್ರು ಕೂಡ ವಿನಯ್ ಕುಮಾರ್ಗೆ ಒಂದಷ್ಟು ಮುಜುಗರ ಸಂಗತಿ ಎದುರಾಗೋ ಸಾಧ್ಯತೆ. ಯಾಕಂದರೆ ಎಲ್ಲ ಕ್ಷೇತ್ರದ ಹೋದ ನಾನು ಇಲ್ಲ, ನಾನು ಇಂಡಿಪೆಂಡೆಂಟ್ ಆಡೇ ಆಡ್ತೀನಿ, ನನ್ನ ಪಕ್ಷೇತರ ನಿಲ್ತೀನಿ, ಸ್ಪರ್ಧೆ ಮಾಡ್ತೀನಿ, ಗೆಲ್ತೀನಿ ಅನ್ನೋ ಒಂದು ವಿಶ್ವಾಸನ ವ್ಯಕ್ತಪಡಿಸ್ತಿದ್ದಾರೆ. ಒಂದು ವೇಳೆ ಇವರು siddaramaiah ಹೇಳಿದ್ರು ಅಥವಾ ಇನ್ನೊಬ್ರು ಯಾರೋ ಹೇಳಿದ್ರು ಅಂತೇಳಿ ಟಿಕೆಟ್ ಅಂದರೆ ಆ ಸ್ಪರ್ಧೆಯಿಂದ ಕಣದಿಂದ ಹಿಂದೆ ಸರಿದ್ರೆ ಜನ ಇವ್ರ ಮೇಲೆ ವಿಶ್ವಾಸ ಇಡೋದಿಲ್ಲ. ಸೊ ಆ ಒಂದು ಭಯ ಕೂಡ ಬಹುಶಃ ವಿನಯ್ ಕುಮಾರ್ ಅವ್ರಿಗೆ ಇರ್ಬೋದು. ಒಂದು ವೇಳೆ siddaramaiah ನವರು, dk shivakumar ಅಥವಾ ಸ್ಥಳೀಯ ಸಚಿವರು SS Mallikarjun ಇರ್ಬೋದು ಅಥವಾ ಅವರ ಫ್ಯಾಮಿಲಿಯವರು ಯಾರೋ ಹೋಗಿ ವಿನಯ್ ಕುಮಾರ್ ಸಂಪರ್ಕ ಮಾಡಿ ಒಂದು ಬೆಂಬಲವನ್ನು ಕೋರಿದ ಸಂದರ್ಭದಲ್ಲಿ ವಿನಯ್ ಕುಮಾರ್ ಬೆಂಬಲ ಕೂಡ ಕೊಡ್ಬೋದು. ಬೆಂಬಲವನ್ನು ಕೊಟ್ಟು ಅವರು ಮುಂದಿನ ದಿನಗಳಲ್ಲಿ MLA election ಇರ್ಬೋದು ಅಥವಾ MLC election ಇರ್ಬೋದು, ಆ ಒಂದು ಚುನಾವಣೆಗೆ ಒಂದು ವಿಶ್ವಾಸವನ್ನು ಕೊಟ್ಟು ನಿನ್ನ MLC ಮಾಡ್ತೀವಿ ಅಂತೇಳಿ, ಅಥವಾ ಈಗಲಿಂದಲೇ ಮುಂದಿನ ವಿಧಾನಸಭಾ ಚುನಾವಣೆಗೆ ಒಂದು ಸರ್ವೆಯನ್ನು ಮಾಡ್ಕೋ, ಕುರುಬ ಸಮುದಾಯ ಎಲ್ಲಿ ಜಾಸ್ತಿ ಇದೆ ಅಲ್ಲೊಂದು ಸರ್ವೆ ಮಾಡ್ಕೊಂಡು ಅಲ್ಲೊಂದು ಬೇಸ್ನ ರೆಡಿ ಮಾಡ್ಕೊಂಡು ನೆಕ್ಸ್ಟ್ ಎಲೆಕ್ಷನ್ಗೆ MLA election contest ಮಾಡು ಅಂತೇಳಿ ಭರವಸೆ ಕೊಟ್ಟರೆ ಬಹುಶಃ ತೆಗೆದುಕೊಳ್ಬೋದು. ಬಟ್ ವಿನಯ್ ಮನಸ್ಸಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಯಾಕಂದರೆ ಕಳೆದ 10 ತಿಂಗಳಿಂದ ವಿನಯ್ ಹೋಗ್ತಿರುವಂಥ ಏನು ಸ್ಪೀಡ್ ಇದೆಯಲ್ಲ, ತುಂಬ ಹೈ ಸ್ಪೀಡ್, ಅದು ಬುಲೆಟ್ ಟ್ರೈನ್ ಅಂತ ಏನು ಹೇಳ್ತೀವಿ, ಆ ಸ್ಪೀಡಲ್ಲಿ ವಿನಯ್ ಕುಮಾರ್ ಹೋಗ್ತಾ ಇದ್ದಾರೆ. ಹಾಗಾಗಿ ಆ ಸ್ಪೀಡಿಗೆ ಬ್ರೇಕ್ ಹಾಕಬೇಕು ಅಂದರೆ ಬಹುಶಃ ಇಲ್ಲಿ SS Mallikarjun ಕೂಡ ಪ್ರಯತ್ನ ಪಡಬೇಕಾಗತ್ತೆ. ಇಲ್ಲಿಯವರು ಕೂಡ ಇವ್ರು ಯಾರ ಫ್ಯಾಮಿಲಿಯವರು ಯಾರು ಹೋಗಿ ಅವ್ರನ್ನ ಮಾತಾಡ್ಸಂಗಿಲ್ಲ. ಬಹುಶಃ ವಿನಯ್ ಕುಮಾರ್ ಅವ್ರನ್ನ ಬೇರೆ ಬೇರೆ ರೀತಿಯಾಗಿ ಅವ್ರನ್ನ ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ಅವ್ರು ಇರುವಂಥದ್ದು ಏನಂದರೆ ಸ್ಥಳೀಯ ನಾಯಕರು ಬರಲಿ, ನನ್ನ ಮಾತಾಡಲಿ ಅಂತ. ಬಹುಶಃ ಮೊನ್ನೆ HM Manjappa ಜಿಲ್ಲಾಧ್ಯಕ್ಷ ಅವರು ಕೂಡ ವಿನಯ್ ಕುಮಾರ್ ನಮ್ಮ ಸದಸ್ಯತ್ವ ಇದೆಯೋ ಇಲ್ಲ ಗೊತ್ತಿಲ್ಲ, ಜವಾಬ್ದಾರಿ ಸ್ಥಾನದಲ್ಲಿದ್ದಂಥವ್ರು ಅವ್ರನ್ನ ವಿಶ್ವಾಸ ತೆಗೆದುಕೊಳ್ಬೇಕು. ನೋಡಿ, BJPಯಲ್ಲಿ 11 ಜನ ಇದ್ದರು, congress ಕೇವಲ ಒಬ್ಬನೇ ವ್ಯಕ್ತಿ ಇರುವಂಥದ್ದು.
11 ಜನ ಇದ್ದಂಥವ್ರನ್ನ bs yediyurappa ಬರ್ತಾರೆ, ಬಂದವ್ರನ್ನ ಕನ್ವಿನ್ಸ್ ಮಾಡ್ತಾರೆ. ಕನ್ವಿನ್ಸ್ ಮಾಡಿ 11 ಜನ ಕೇವಲ 2 ಗಂಟೆಯಲ್ಲಿ ಕನ್ವಿನ್ಸ್ ಮಾಡಿಬಿಟ್ಟು ಭಿನ್ನಮತ ಶಮನ ಮಾಡ್ತಾರೆ. ಆದರೆ congress ಲ್ಲೇ ಸಾಧ್ಯ ಆಗ್ತಿಲ್ಲ. ಯಾಕೆಂದರೆ ವಿನಯ್ ಕುಮಾರ್ ಆ ಒಂದು ಸ್ಟೆಪ್ಪನ್ನು ಮುಂದಿಟ್ಬಿಟ್ಟಿದ್ದಾರೆ. siddaramaiah ಆಗಿರ್ಬೋದು, dk shivakumar ಆಗಿರ್ಬೋದು, ಅದು ಇನ್ನೂ ಅಷ್ಟು ದೊಡ್ಡ ಮಟ್ಟದಲ್ಲಿ ಅಥವಾ ಪ್ರಬಲವಾಗಿ ಕನ್ವಿನ್ಸ್ ಮಾಡ್ತಾ ಇಲ್ಲ ವಿನಯ್ ಕುಮಾರ್ಗೆ. ಹಾಗಾಗಿ ವಿನಯ್ ಕುಮಾರ್ ಹೆಂಗೆ ಅಂದರೆ, ಸೊ ನನ್ನನ್ನು ನಾನು ಎಮರ್ಜ್ ಮಾಡ್ಕೊಳ್ಳೋಣ, ನಾನೊಬ್ಬ ಲೀಡ್ರ್ ಅಂತ ತೋರಿಸ್ಕೊಬೇಕು ಕ್ಷೇತ್ರದ ಜನಕ್ಕೆ, ಜನ ನನ್ನ ನಂಬಿದ್ದಾರೆ ಅನ್ನೋ ಒಂದು ಬಹುಶಃ ಇದರಲ್ಲಿ ವಿನಯ್ ಕುಮಾರ್ ಇದ್ದಾರೆ. ಹಾಗಾಗಿ
ಈಗ ವಿನಯ್ ಕುಮಾರು ಸಹ ಹೇಳ್ತಾ ಇರುವಂಥದ್ದು, ಈಗಾಗಲೇ CM ನನಗೆ ಫೋನ್ ಮಾಡಿದ್ರು, DCM phone ಮಾಡಿದ್ರು, ಕನ್ವಿನ್ಸ್ ಮಾಡ್ಲಿಕ್ಕೆ ಮುಂದಾದರು. ನಾನು ಜನ ಅಭಿಪ್ರಾಯ ತೊಗೊಳ್ತಾ ಇದ್ದೀನಿ, ಜನ ನನಗೀಗ ಪಕ್ಷೇತರ ಸ್ಪರ್ಧೆ ಮಾಡು ಅಂತ ಹೇಳ್ತಾರೆ. ನಾನು ಜನ ಕೊಟ್ಟಿರುವಂತಹ ತೀರ್ಮಾನದ ಮುಂದೆ ನನಗೆ ನಾಯಕರು ಹೇಳಿರೋದು ಎಲ್ಲ ಸಣ್ಣದು ಅನ್ನಿಸ್ತು ಅನ್ನೋಂಥ ಮಾತನ್ನು ಸಹ ವಿನಯ್ ಹೇಳಿರುವಂಥದ್ದು. ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟ?
ಅಲ್ಲ, ಖಂಡಿತ ವಿನಯ್ ಕುಮಾರ್ ಅವರು ಏನು ಚುನಾವಣೆಗೆ ಬರಬೇಕು ಅಂದರೆ, ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತ ಬರುವಾಗಲೇ ಅದು ಮೈಂಡ್ ಫಿಕ್ಸ್ ಮಾಡ್ಕೊಂಡು ಬಂದಿದ್ದಾರೆ ವಿನಯ್ ಕುಮಾರ್. ಇಲ್ಲ, ನಾನು MP ಆಗಲೇಬೇಕು, ಈ ಕ್ಷೇತ್ರಕ್ಕೆ ಏನೊಂದು ಮಾಡಲೇಬೇಕು ಅನ್ನೋ ಒಂದು ಜಿದ್ದಲ್ಲಿ ಬಂದಿರುವಂಥದ್ದು. ಇಲ್ಲಿ ಬಂದಾಗ ಬಹುಶಃ ಜಿಲ್ಲಾ congress ಇರ್ಬೋದು ಅಥವಾ ಆ ಪಾರ್ಟಿಯವರು ಯಾರು ಕೂಡ ವಿನಯ್ ಕುಮಾರ್ಗೆ ಆಹ್ವಾನವನ್ನು ಕೊಡಲಿಲ್ಲ. ನೀನು congress ನ ಒಬ್ಬ ಸದಸ್ಯ, ಟಿಕೆಟ್ ಸಿಗುತ್ತೋ ಬಿಡುತ್ತೋ, ನೆಕ್ಸ್ಟು ನಾವೆಲ್ಲ ಒಂದು ಒಟ್ಟಾಗಿ ಸಂಘಟನೆಯನ್ನು ಮಾಡೋಣ, ಯಾರು ಕೂಡ ಬೆಂಬಲ ಕೊಡಲಿಲ್ಲ ವಿನಯ್ ಕುಮಾರ್ಗೆ. ಅವ್ರನ್ನ ಒಂದು ಇಂಡಿಪೆಂಡೆಂಟ್ ಆಗಿ ನಿಲ್ಲಿಸಿ, ನೀನು congress ಇಂದ ಅಲ್ಲ ಹೊರಗಡೆ ಇದೆಯಾ ನೀನು ಒಂದು ಸಂದೇಶವನ್ನು ರವಾನೆ ಮಾಡ್ತಾರೆ. ಅದು ಬಹುಶಃ ವಿನಯ್ ಕುಮಾರ್ಗೆ ಎಲ್ಲೋ ಒಂದು ಕಡೆ ಕಿಚ್ಚು ಹಚ್ಚುತ್ತೆ. ಹಾಗಾಗಿ ವಿನಯ್ ಕುಮಾರ್ ಅವರೆಲ್ಲರನ್ನೂ ಕೂಡ ಎದುರಾಕೊಂಡು ಪಕ್ಷ ಸಂಘಟನೆ ಮಾಡ್ತಾರೆ. 10 ತಿಂಗಳಲ್ಲಿ davanagere ಕ್ಷೇತ್ರ ಬಹುತೇಕ ಕ್ಷೇತ್ರಗಳಲ್ಲಿ ವಿನಯ್ ಕುಮಾರ್ ಓಡಾಡ್ತಾರೆ. ಒಂದಷ್ಟು ಜನಕ್ಕೆ ಈ ಎರಡು ಫ್ಯಾಮಿಲಿ 1996ರಿಂದ Shamanur Shivashankarappa versus GM Siddeshwar family ನಡುವೆ ಫೈಟ್ ಇರುವಂಥದ್ದು. ಗೆದ್ದರೆ ಇವ್ರು ಗೆಲ್ಬೇಕಿಲ್ಲ ಅವ್ರು ಗೆಲ್ಬೇಕು ಅನ್ನೋ ಸನ್ನಿವೇಶ. ಇನ್ಫ್ಯಾಕ್ಟ್ 6 ಸಲ ಕೂಡ GM ಫ್ಯಾಮಿಲಿನೇ ಗೆದ್ದಿದೆ. ಈ ಬಾರಿ ಕ್ಷೇತ್ರ ಜನ ಏನಂದರೆ ಇಬ್ಬರನ್ನು ಬಿಟ್ಟು ಹೊಸಬ್ರು ಆಯ್ಕೆ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಲ್ಲಿ ಇದ್ದಾರೆ. ಆದರೆ ಆ ಹುಮ್ಮಸ್ಸು ಪ್ಲಸ್ ಪಾಯಿಂಟ್ ಆಗಲ್ಲ ವಿನಯ್ ಕುಮಾರ್ಗೆ. ಕಾರಣ ಏನಂದರೆ ಇಂಡಿಪೆಂಡೆಂಟ್ ಅನ್ನೋ ಒಂದೇ ಕಾರಣಕ್ಕೆ. ಅಥವಾ ವಿನಯ್ ಕುಮಾರ್ congress ಇಂದನೋ ಅಥವಾ BJPಯಿಂದನೋ ಸ್ಪರ್ಧೆ ಮಾಡಿದ್ರೆ ಜನ ಜೊತೆಗೆ ಪಕ್ಷದ ಬೆಂಬಲ ಎರಡು ಕೂಡ ಸಿಗ್ತಾ ಇತ್ತು. ಆದರೆ ವಿನಯ್ ಕುಮಾರ್ ಇಂಡಿಪೆಂಡೆಂಟ್ ಆಡೋ ಕಾರಣದಿಂದ ಪಕ್ಷದ ಬೆಂಬಲ ಕೂಡ ಸಿಗೋದಿಲ್ಲ. ಜನ ಕೊನೆ ಮೂಮೆಂಟಲ್ಲಿ ಏನು ಬೇಕಾದ್ರೆ ಆಗ್ಬೋದು. ಈಗ ಇದೇ ಅಹಿಂದ ವರ್ಗದ ಬಗ್ಗೆ ವಿನಯ್ ಕುಮಾರ್ ಹೋದಾದ್ರೆ ಬಂದ ಮಾತಾಡ್ತಿದ್ದಾರೆ. ನಾನೊಬ್ಬ ಅಹಿಂದ ವರ್ಗಕ್ಕೆ ಸೇರಿದವನು, ನನ್ನ ಜೊತೆ ನನ್ನಿಂದ ಒಂದು ಬೆಂಬಲ ಇದೆ, ಹಾಗೆ ಆ ರೀತಿ ಇದೆ ಅಂತ ವಿನಯ್ ಕುಮಾರ್ ಹೇಳ್ತಾ ಇದ್ದಾರೆ. ಆದರೆ siddaramaiah ನವರು ಹೋದತ್ರ ಬಂದತ್ರ ಹೇಳ್ತಾ ಇರೋದಂಥದ್ದೇನು, ನನ್ನನ್ನು CM ಆಗಿ ಕಂಟಿನ್ಯೂ ಆಗ್ಬೇಕಾದ್ರೆ ಗೆಲ್ಲಿಸಿ ಗೆಲ್ಸಿ ಅಂತ.
ನೆಕ್ಸ್ಟ್ ಮುಂದೆ ನಾನು
siddaramaiah ಕುರುಬ ಸಮುದಾಯದ ಪ್ರಮುಖ ಲೀಡ್ರು. ಅವರು ಒಂದು ಮಾತು ಕೊಟ್ಟಿದ್ರೆ ಆ ಸಮುದಾಯದ ಯಾರು ಕೂಡ ಬೇರೆ ಪಕ್ಷದ ಕಡೆ ಹೋಗೋದು ಕಡಿಮೆ. ಇನ್ಫ್ಯಾಕ್ಟ್ BJPಯಲ್ಲೂ ಕೂಡ ಕುರುಬ ಸಮುದಾಯ ಲೀಡರ್ ಇದ್ದಾರೆ, ಈಶ್ವರಪ್ಪ ಇದ್ದಾರೆ. ಆದರೆ ಈಶ್ವರಪ್ಪಂಗೂ siddaramaiahಗೂ ಒಂದು ತೂಕ ಮಾಡಿ ನೋಡಿದಾಗ ಅದು ಸಮುದಾಯದ ಪರವಾಗಿ siddaramaiah ತೂಕ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ವಿನಯ್ ಕುಮಾರ್ಗೆ ಅಹಿಂದ ವರ್ಗಗಳು ಕೈ ಹಿಡಿಯುತ್ತಾ ಅಥವಾ ಗೆದ್ದೇ ಬಿಡ್ತಾರಾ, ಸೊ ಕಷ್ಟ ಇದೆ. ಆದರೆ ಇವರನ್ನು ಎಮರ್ಜಿ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಇದು ಎಲ್ಲ ಒಂದು ಕಡೆ congress ಗೆ ಮುಳ್ಳಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಪ್ರವೀಣ್.
ಅಂದರೆ ಈಗ siddaramaiah ಹೇಳ್ತಾ ಹೋಗ್ತಿರೋದು ಅಷ್ಟೇ, ಈಗ ಅಭ್ಯರ್ಥಿ congress ಅಭ್ಯರ್ಥಿನ ಗೆಲ್ಸಿದ್ರೆ ನಾನು ಮುಂದೆ 5 ವರ್ಷ CM ಆಗಿ ಮುಂದುವರಿತೀನಿ ಅಂತೇಳಿ.
ಖಂಡಿತ
ಸೊ ಅದೇ ರೀತಿ ವಿನಯ್ ಕೂಡ ಈಗ ಏನು ಕುರುಬ ಸಮುದಾಯಕ್ಕೆ ಸೇರಿರುವಂಥದ್ದು. ಸೊ ಎಲ್ಲ ಒಂದು ಕಡೆ ವಿನಯ್ ಕುಮಾರ್ಗೆ ಅನ್ಯಾಯ ಆಯಿತು ಅಂತೇಳಿ ಅವ್ರ ಪಕ್ಷದಲ್ಲೇ ಕೆಲವರು ಕೂಗ್ ಕೇಳಿ ಬರ್ತಾ ಇರುವಂಥದ್ದು. ಇದನ್ನ ಎಲ್ಲಿ
ಇಲ್ಲ ಪ್ರವೀಣ್, ಏನಾಗುತ್ತೆ, ಸಹಜವಾಗಿ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕೂಡ ಒಂದು ಆಕಾಂಕ್ಷಿತರಿಗೆ ಟಿಕೆಟ್ ಸಿಗದೇ ಇದ್ದಾಗ ಸಹಜ ಆ ಮಾತುಗಳು ಬಂದು ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಯಿತು ಅಥವಾ ನಮ್ಮ ವ್ಯಕ್ತಿಗೆ ಅನ್ಯಾಯ ಆಯಿತು, ಕಾರ್ಯಕರ್ತರಿಗೆ ಅನ್ಯಾಯ ಆಯಿತು, ಸಹಜವಾಗಿ ಒಂದು ಚರ್ಚೆ ನಡೀತಾ ಇರುತ್ತೆ. ಆದರೆ ವಿನಯ್ ಕುಮಾರ್ದು ಡಿಫ್ರೆಂಟ್ ಇದೆ ಇದರಲ್ಲಿ. ಯಾಕಂದರೆ ವಿನಯ್ ಕುಮಾರು ಕೇವಲ davanagere ಜಿಲ್ಲೆಗೆ ಬಂದು 10 ವರ್ಷ ಆಯಿತು. ಅವರು ಇನ್ಫ್ಯಾಕ್ಟ್ ಇಲ್ಲೇ ಇದೇ ಜಿಲ್ಲೆಯಲ್ಲಿ ಹುಟ್ಟಿದ್ದಾರೆ, ಇದೇ ಜಿಲ್ಲೆಯಲ್ಲಿ ಬೆಳೆದಿದ್ದಾರೆ, ಎಲ್ಲ ಕೂಡ ಹೌದು. ಶಿಕ್ಷಣ ಮತ್ತು ಉದ್ಯೋಗದ ದೃಷ್ಟಿಯಿಂದ ಅವರು ಜಿಲ್ಲೆಯನ್ನು ಬಿಟ್ಟು ಹೊರಗಡೆ ಇದ್ದರು. ಈಗ ಅವ್ರು ಏನೋ ಒಂದು ಸಣ್ಣ ವಯಸ್ಸಿನ 39 ವರ್ಷ ವಿನಯ್ ಕುಮಾರ್ಗೆ, ಈ ವಯಸ್ಸಲ್ಲೇ ರಾಜಕಾರಣಕ್ಕೆ ಬರಬೇಕು, ನಾನೇನೋ ಒಂದು ದೊಡ್ಡದಾಗಿ ಸಾಧನೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ವಿನಯ್ ಕುಮಾರ್ ಒಂದು ಚುನಾವಣೆಗೆ ಬಂದಿದ್ದಾರೆ.
ಈಗ ಜಿಲ್ಲಾಧ್ಯಕ್ಷರು ಹೇಳುವಂಥದ್ದು ಅಹಿಂದ ಸಮಾಜ ಏನು ಕುರುಬ ಸಮಾಜದಲ್ಲಿ ಅದು ಪರ್ಟಿಕ್ಯುಲರ್ ಒಂದು ಸಮುದಾಯನ congress ವಿರುದ್ಧ ಎತ್ಕಟ್ಟುವಂಥ ಕೆಲಸನ ವಿನಯ್ ಕುಮಾರ್ ಮಾಡ್ತಾರೆ ಅಂತೇಳಿ.
ಅಲ್ಲ, ಖಂಡಿತ ಅದು ವಿನಯ್ ಕುಮಾರ್ ಆ ಸಮುದಾಯಕ್ಕೆ ಸೇರಿದವರು, ಕುರುಬ ಸಮುದಾಯಕ್ಕೆ ಸೇರಿದಂಥವ್ರು. ಆದರೆ ಇಡೀ ಸಮುದಾಯ ವಿನಯ್ ಕುಮಾರಿಂದ ನಿಲ್ಲುತ್ತಾ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಕುರುಬ ಸಮುದಾಯದಲ್ಲೂ ಕೂಡ ಒಳಪಂಗಡಗಳಿದ್ದಾವೆ. ಎಲ್ಲ ಈ ಒಂದು ವೀರಶೈವ ಲಿಂಗಾಯತ ಸಮುದಾಯದಲ್ಲೂ ಒಳಪಂಗಡ ಬರ್ತವೆ, ಎಲ್ಲ ಸಮುದಾಯಗಳಲ್ಲೂ ಒಳಪಂಗಡ ಅಂತ ಬರುತ್ತೆ. ಇಲ್ಲಿ ಈ ನಮ್ಮ ಭಾಗದಲ್ಲಿ ಕುರುಬ ಸಮುದಾಯದಲ್ಲಿ ದೊಡ್ಡ ಕುರುಬ ಸಣ್ಣ ಕುರುಬ ಅನ್ನೋ ಒಂದು ಚರ್ಚೆ ಕೂಡ ಇರುವಂಥದ್ದು. ಅದರಲ್ಲಿ ಅವರೆಲ್ಲರೂ ಕೂಡ ಇನ್ಫ್ಯಾಕ್ಟ್ ನನಗೆ ವಿನಯ್ ಕುಮಾರ್ ಯಾವ ಕುರುಬ ದೊಡ್ಡ ಕುರುಬ ಸಣ್ಣ ಕುರುಬ ಗೊತ್ತಿಲ್ಲ, ಆದರೆ ಅಲ್ಲಿ ಡಿಫ್ರೆನ್ಷಿಯೇಟ್ ಬಂದಾಗ, ದೊಡ್ಡ ಕುರುಬ ಸಣ್ಣ ಕುರುಬ ಅಂತ ಡಿಫ್ರೆನ್ಷಿಯೇಟ್ ಬಂದಾಗ ಎಲ್ಲರೂ ಸೇರಿ ವಿನಯ್ ಕುಮಾರ್ ಕೈ ಹಿಡಿತಾರ ಅಥವಾ siddaramaiah ಕಡೆ ಹೋಗ್ತಾರಾ, ಇದು ಕೂಡ ಚರ್ಚೆ ಆಗುತ್ತೆ. ವಿನಯ್ ಕುಮಾರ್ ಕೇವಲ ಕುರುಬ ಸಮುದಾಯದ ಮತಗಳನ್ನ ನಂಬಿಕೊಂಡು ಚುನಾವಣೆ ಬರ್ತಾ ಇಲ್ಲ. ಯಾಕಂದರೆ ಅವರು ಹಾರ್ಡ್ಲಿ davanagere ಡಿಸ್ಟಿಕಲ್ಲಿ ಏನು 1.5ರಿಂದ 2 ಲಕ್ಷ ಕುರುಬ ಸಮುದಾಯ ಮತಗಳು ಸಿಗ್ಬೋದು. 2 ಲಕ್ಷದಿಂದ ಗೆದ್ದು ಬಿಡ್ತಾರಾ ವಿನಯ್ ಕುಮಾರ್? ನೋ ಚಾನ್ಸ್ ಇಲ್ಲ. ಅದ್ರ ಜೊತೆಗೆ ಮುಸ್ಲಿಂ ಮತಗಳಿರ್ಬೋದು ಅಥವಾ ಅವ್ರದ್ದೇ ಆದ ಒಂದು ಏನು ಬೆಲ್ಟನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅದರದ್ದು ಒಂದಷ್ಟು ಮತಗಳು, ಈ ಎರಡು ಫ್ಯಾಮಿಲಿಗಳಿಂದ ಬೇಜಾರಾದಂಥ ಒಂದಷ್ಟು ಮತಗಳು ಅವ್ರಿಗೆ ಹೋಗ್ಬೋದು. ಹಂಗಂದ್ರೆ ಗೆಲ್ತಾರೆ ಅಂತಲ್ಲ. ಈಗ ಉದಾಹರಣೆ ಹೇಳೋದಾದ್ರೆ ನಿಮಗೆ 2004ರಿಂದ ಇಲ್ಲಿವರೆಗೂ ಚುನಾವಣೆ ನೋಡ್ತಾ ಹೋಗ್ರಿ, GM family versus Mallikarjun family fight ಆಗ್ತಾ ಇದೆ.
Mallikarjun,
ಕಳೆದ ಚುನಾವಣೆ 2019 ಚುನಾವಣೆಯಲ್ಲಿ ಮಾತ್ರ HP Manjappa ಅವರು ಕಣದಲ್ಲಿ ಬರ್ತಾರೆ.
HP Manjappa
ಆ ಸಂದರ್ಭದಲ್ಲಿ HP ಮಂಜಪ್ಪನ ವಿರುದ್ಧ GM Siddeshwar ಅವರು 1,20,000 ಸಮಥಿಂಗ್ ಓಟ್ಗಳಲ್ಲಿ ವಿನ್ ಆಗ್ತಾರೆ. ಅಂದರೆ ದೊಡ್ಡ ದೊಡ್ಡ ಮತ. HP Manjappa ಕೂಡ ಕುರುಬ ಸಮುದಾಯಕ್ಕೆ ಸೇರಿದಂಥವ್ರು, ಅಹಿಂದ ಸಮುದಾಯಕ್ಕೆ ಸೇರಿದಂಥವ್ರು, ಯಾಕೆ ಗೆಲ್ಲಿಲ್ಲ ಮತ್ತೆ? ಅಂದರೆ ಅದೊಂದೇ ಸಮುದಾಯ ಇದ್ಕೊಂಡು ಗೆಲ್ತೀವಿ ಅಂತಂದಲ್ಲ. ಈ ಎರಡೂ ಇಲ್ಲಿ davanagere ಡಿಸ್ಟಿಕಲ್ಲಿ ನೋಡೋದಾದ್ರೆ ಎರಡು ಪ್ರತಿಷ್ಠಿತ ಮನೆಗಳ ಒಂದು ರಾಜಕೀಯ ಲೆಕ್ಕಾಚಾರ ಇದು. ಹಾಗಾಗಿ ಈ ಬಾರಿ ವಿನಯ್ ಕುಮಾರ್ ಬಂದರೆ ಕೇವಲ ಅವರು ಒಂದು ಎಮರ್ಜ್ ಆಗ್ಲಿಕ್ಕೆ ಬರಬೇಕು. ಮತ್ತು ಇನ್ಫ್ಯಾಕ್ಟ್ 2014 ಹಿಂದೆ ತಗೊಳೋದಾದ್ರೂ 2004ರಿಂದ ಹಿಡಿದು ಇಲ್ಲಿವರೆಗೂ GM Siddeshwar ಅವರು ಗೆದ್ದಿರುವಂಥದ್ದು ಹಾರ್ಡ್ಲಿ 30,000ರಿಂದ 35,000 ಓಟ್ಗಳು ಒಂದು ಸಲ, ಇನ್ನೊಂದ್ಸಲ 16,000ರಿಂದ 17,000 ಓಟು, ಇನ್ನೊಂದ್ಸಲ 2,000 ಓಟು. ಈ ಡಿಫ್ರೆನ್ಷಿಯೇಟಲ್ಲಿ SS Mallikarjun, GM Siddeshwar ಇಬ್ಬರ ನೇರ ಹಣಾಹಣಿ ಬಂದಾಗ ಕೇವಲ 30ರಿಂದ 2,000ರಿಂದ 30,000 ಓಟ್ಗಳ ಮಧ್ಯೆ ಇಬ್ಬರು ಫೈಟ್ ಆಗಿದೆ. ಈ ಬಾರಿ ವಿನಯ್ ಕುಮಾರ್ ಪಕ್ಷೇತರ ನಿಂತಿದ್ದೇ ಆದರೆ ಒಂದು ವೇಳೆ ವಿನಯ್ ಕುಮಾರ್ 30,000 ಓಟ್ ತೆಗೆದುಕೊಳ್ತಾರೆ ಅಂತ ಅಂದು ಲೆಕ್ಕ ಹಾಕಿದ್ರು ಕೂಡ ಅದು congress ನ ಓಟ್ಗಳಾಗಿರ್ತವೆ, BJP ಓಟ್ಗಳಾಗೋದು ತುಂಬ ಕಡಿಮೆ. ಆ 30,000ದಲ್ಲಿ 1,000, 2,000, 3,000 ಈ ಯಾರೋ ಈ ಫ್ಯಾಮಿಲಿ ಬಗ್ಗೆ ಬೇಡ ಅನ್ಕೊಳ್ಳೋಂಥವ್ರು ಆ ರೀತಿ ಓಟ್ ಹಾಕ್ಬೋದು. ಆದರೆ ಆ 30,000 ಓಟ್ಗಳು ಕೂಡ congress ನ ಓಟ್ಗಳಾಗ್ತವೆ. ಹಾಗಾಗಿ ಇದು congress ಗೆ ಮೈನಸ್ ಪಾಯಿಂಟ್ ಬಿಟ್ಟರೆ BJP ಯಾವ ಕಡೆಯಿಂದ ನೋಡಿದ್ರು ಇದು BJP plus ಪಾಯಿಂಟೇ. ವಿನಯ್ ಕುಮಾರ್ ಒಂದು ವೇಳೆ ಇಂಡಿಪೆಂಡೆಂಟ್ ನಿಂತಿದ್ದೆ ಆದರೆ. ಬಟ್ ವಿನಯ್ ಕುಮಾರ್ ಉದ್ದೇಶ BJP ಗೆಲ್ಲಿಸ್ಬೇಕು ಅಂತ ಇಂಡಿಪೆಂಡೆಂಟ್ ಹೋಗೋದಲ್ಲ, ಆತ ತನ್ನನ್ನು ತಾನು ಏನಂತ ಪ್ರೂವ್ ಮಾಡ್ಕೊಳ್ಬೇಕಲ್ಲ. ಹಾಗಾಗಿ ವಿನಯ್ ಕುಮಾರ್ ಬಹುಶಃ ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಲಿಕ್ಕೆ ಪ್ಲಾನ್ ಮಾಡ್ತಿದ್ದಾರೆ ಅನ್ಸುತ್ತೆ ಪ್ರವೀಣ್.
ಈಗ ಎಜುಕೇಷನ್ ದೃಷ್ಟಿಯಿಂದ ಅವ್ರು ಹೊರಗೆ ಹೋದರು, ಒಂದು ಇನ್ಸ್ಟಿಟ್ಯೂಟ್ ಮಾಡ್ಕೊಳ್ತಾರೆ, ಅಲ್ಲಿ ಶಿಕ್ಷಣ ಕೊಡುವಂಥ ಕೆಲಸ ಮಾಡ್ತಾರೆ. ಸೊ ಅದಾದಮೇಲೆ ವಿಧಾನಸಭಾ ಚುನಾವಣೆ ಮುಗಿದ ನಂತರ ಲೋಕಸಭಾ ಚುನಾವಣೆಗೆ ನಾನು ಅಭ್ಯರ್ಥಿ ಅಂತೇಳಿ ವಿನಯ್ ಕುಮಾರ್ ಕ್ಷೇತ್ರದಲ್ಲಿ ಆಲ್ರೆಡಿ ಒಂದು ರೌಂಡ್ ಅಡ್ಡಾಡ್ಕೊಂಡು ಬಂದಿರ್ತಾರೆ. ಸೊ ಅದಾದ ನಂತರ ಟಿಕೆಟ್ ಸಿಗುತ್ತೆ ಅನ್ನೋಂಥ ಒಂದು ಹುಮ್ಮಸ್ಸು ಇರುತ್ತೆ. ಸೊ ಟಿಕೆಟ್ ತಪ್ಪಿದ ಮೇಲೆ ಜನಾಭಿಪ್ರಾಯಕ್ಕೆ ಮುಂದಾಗಿರುವಂಥದ್ದು. ಈಗ ಜನಾಭಿಪ್ರಾಯದಲ್ಲಿ ಜನ ನಿಲ್ಲಿ ಅಂತ ಹೇಳ್ತಾರೆ. ಸೊ ಪಕ್ಷ ಒಂದು ಕಡೆ ಅವರಿಗೆ ಅನ್ಯಾಯ ಮಾಡಿರುವಂಥದ್ದು. ಸೊ ಈಗ ಜನಾಭಿಪ್ರಾಯಕ್ಕೆ ಅವ್ರು ಕಟ್ಬೀಳ್ತಾರ ಇಲ್ಲ ಪಕ್ಷದ ಮುಖಂಡರುಗಳ ಮಾತಿ ಕಟ್ಬೀಳ್ತಾರ ಅಂತೇಳಿ?
ಇಲ್ಲ, ಈಗ ವಿನಯ್ ಕುಮಾರ್ ಒಂಥರ ಅಡ್ಕತ್ತಲ್ಲಿ ಸಿಕ್ಕೊಂಡಿದ್ದಾರಂತೆ ಈ ಪರಿಸ್ಥಿತಿ. ಯಾಕೆಂದರೆ ಒಂದು ವೇಳೆ ಪಕ್ಷದ ಮುಖಂಡರ ಮಾತುಗಳನ್ನ ಕೇಳ್ತಾ ಹೋದರೆ, DK Shivakumar ಇರ್ಬೋದು, siddaramaiah ಇರ್ಬೋದು, ಅಥವಾ ಬೇರೆ ಯಾವುದೋ ಸ್ವಾಮೀಜಿ ಮಾತು, ಯಾರದೇ ಮಾತು ಕೇಳ್ತಾ ಹೋದ್ರು ಕೂಡ ಈ ಕಡೆ ಜನರ ವಿಶ್ವಾಸನ ಕಳೆದುಕೊಳ್ಬೇಕಾಗತ್ತೆ. ಜನರ ಮಾತನ್ನು ಕೇಳಲಿಕ್ಕೆ ಹೋದರೆ ಪೊಲಿಟಿಕಲಿ ಅವ್ರಿಗೆ ಬ್ಯಾಕ್ ಡ್ರಾಪ್ ಆಗುತ್ತೆ. ಈಗೇನು ಅವ್ರು ಬೆಳಿಬೇಕು ಅಂತಿದ್ದಾರೆ, ಬೆಳೆಯುವಂಥ ವಯಸ್ಸು. ಸೊ ರಾಜಕೀಯವಾಗಿ ಇವ್ರು ನೆಕ್ಸ್ಟ್ ಯಾವುದಕ್ಕೂ ಕೂಡ ಸಪೋರ್ಟ್ ಮಾಡೋದಿಲ್ಲ ಈ ಪಕ್ಷದವರು. ಹಾಗಾಗಿ ಈ ಒಂಥರ ಹೆಂಗಾಗಿದೆ ವಿನಯ್ ಕುಮಾರ್ ಪರಿಸ್ಥಿತಿ ಅಡ್ಕತ್ರಿಯಲ್ಲಿ ಸಿಕ್ಕಾಕಣಂಗಾಗಿದೆ. ಅತ್ತ ನರಿ ಇತ್ತ ದರಿ ಪುಲಿ ಅನ್ನೋ ಒಂದು ಲೆಕ್ಕದಲ್ಲಿ ಅವರಿಬ್ಬರು ಸೇರುವಂಥದ್ದು. ಹಾಗಾಗಿ ವಿನಯ್ ಕುಮಾರ್ ಏನೇ ಸ್ಟೆಪ್ ತೆಗೆದುಕೊಂಡ್ರು ಕೂಡ ಅವರಿಗೆ ತುಂಬ ಆಲೋಚನೆ ಮಾಡಿ ಈ ಸ್ಟೆಪ್ಪನ್ನು ತೆಗೆದುಕೊಳ್ಬೇಕಾಗುತ್ತೆ. ಒಂದು ವೇಳೆ ಈಗ GM Siddeshwar family ವಿರುದ್ಧ ಏನು SS family ಹೋರಾಟ ಮಾಡ್ತಿದ್ದಾರೆ, ಈ ಬಾರಿ ಏನಾದ್ರು ಫಲಿತಾಂಶ ಉಲ್ಟಾ ಆಯಿತು ವಿನಯ್ ಕುಮಾರ್ ಒಬ್ಬರ ಕಾರಣ ಕಡೆಯಿಂದ ಅಂತಂದರೆ ಮುಂದೆ ರಾಜಕೀಯವಾಗಿ ಬೆಳೀಲಿಕ್ಕೆ ಸಾಕಷ್ಟು ಸಮಸ್ಯೆ ಕೂಡ ವಿನಯ್ ಕುಮಾರ್ ಆಗ್ಬೋದು. ಹಾಗಾಗಿ ವಿನಯ್ ಕುಮಾರ್ ಏನೇ ನಿರ್ಧಾರ ತೆಗೆದುಕೊಂಡ್ರು ಕೂಡ ಒಂದಷ್ಟು ಆಲೋಚನೆ ಮಾಡಬೇಕಾಗತ್ತೆ. ಈ ಭಾಗದಲ್ಲಿ ನಿಂತ್ಕೊಳ್ಬೇಕೋ ಬೇಡೋ, ನಿಂತರೆ ಎಷ್ಟು ಮತಗಳನ್ನು ತೆಗೆದುಕೊಳ್ತೀನಿ ಏನು. ಬಟ್ ಇಂಡಿಪೆಂಡೆಂಟ್ ನಿಂತು ಗೆಲ್ಲೋದಷ್ಟು ಸುಲಭ ಇಲ್ಲ. ಮೂರು ಟ್ರಯಾಂಗಲ್ ಫೈಟ್ ಏನಾಗುತ್ತೆ, ಈ ಟ್ರಯಾಂಗಲ್ ಫೈಟಲ್ಲಿ ನಾನೊಬ್ಬ ಗೆದ್ದು ಬಿಡ್ತೀನಿ, ಯಾಕಂದ್ರೆ ಅವರಿಗೆ ಲೋಗೋ ಇಲ್ಲ. ಮೇನಾಗಿ ಯಾವುದೋ ಒಂದು ಪಕ್ಷದ ಸಿಂಬಲ್ ಇದ್ದಿದ್ರೆ ಆ ಪಕ್ಷದ ಸಿಂಬಲ್ ಮೇಲೆ ವರ್ಕೌಟ್ ಮಾಡ್ಬೋದು. ಇಂಡಿಪೆಂಡೆಂಟ್ ಆದಾಗ ಯಾವ ಸಿಂಬಲ್ ಬರುತ್ತೋ ಗೊತ್ತಿಲ್ಲ. ಸೊ ಅದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ವಿನಯ್ ಒಂಥರ ಅಡ್ಕತ್ರೆಯಲ್ಲಿ ಸಿಗಾಕೊಂಡಿದ್ರೆ ತಪ್ಪಿಲ್ಲ ಪ್ರವೀಣ್ ಆ ವಿಚಾರದಲ್ಲಿ.
ಸೊ ಈಗ congress ಇಂದ ಕಳೆದ ಬಾರಿ HB Manjappa ಅವ್ರು ನಿಲ್ತಾರೆ. ಸೊ ಅವ್ರಿಗೆ ಒಂದು ಪಕ್ಷ ಇತ್ತು, ಯಾಕಂದ್ರೆ ಅವ್ರು ಅಹಿಂದ ಸಮಾಜಕ್ಕೆ ಸೇರಿದವರು. ಸೊ ಹಂಗಾಗಿ 4ರಿಂದ 5 ಲಕ್ಷ ಓಡ್ತು ಅಂತಾರೆ. ಸೊ ಅದೇ ರೀತಿ ಏನಾದ್ರು ವಿನಯ್ ಕುಮಾರ್ಗೆ ಏನಾದ್ರು ಟಿಕೆಟ್ ಸಿಕ್ಕಿದ್ರೆ ಈ ಸಲ ವಿನಯ್ ಕುಮಾರ್ ಏನಾದ್ರು ಗೆಲ್ಲ ಚಾನ್ಸ್ ಇರ್ತಿತ್ತ ಅಂತೇಳಿ?
ಅಲ್ಲ, ಕಷ್ಟ. ಯಾಕೆಂದರೆ HB Manjappa ಪಕ್ಷ ಇತ್ತು, ಸಮುದಾಯ ಇತ್ತು, ಲೋಗೋ ಇತ್ತು, ಎಲ್ಲವೂ ಇದ್ದರೂ ಕೂಡ HB Manjappa 1,20,000 ಓಟಲ್ಲಿ ಸೋಲ್ತಾರೆ. ಅಫ್ಕೋರ್ಸ್ 4 ಲಕ್ಷ ಸಮಥಿಂಗ್ ಮತ ತೆಗೆದುಕೊಳ್ಬೋದು ಅವರು. ಆದರೆ ವಿನಯ್ ಕುಮಾರ್ಗೆ ಅದು ಯಾವುದೂ ಇಲ್ಲ ಈ ಬಾರಿ. HB ಮಂಜಪ್ಪಗೆ ಅಷ್ಟೆಲ್ಲ ಇದ್ರೂ ಸೋತರು ಅಂತಂದರೆ ಇಲ್ಲಿ ಫೇಸ್ ವ್ಯಾಲ್ಯೂ ಕೂಡ, ಅಂದರೆ ಫ್ಯಾಮಿಲಿ ನಡುವೆ ಏನು ಕಳೆದ 30 ವರ್ಷದಿಂದ ಯುದ್ಧ ನಡೀತಿದೆ, ರಾಜಕೀಯ ಯುದ್ಧ, ಆ ಯುದ್ಧಕ್ಕೆ ಆ ಎರಡು ಫ್ಯಾಮಿಲಿಗಳೇ ಹೋರಾಟ ಮಾಡಬೇಕು ಅಂತೇಳಿ davanagere ಯಲ್ಲಿ. ಹಾಗಾಗಿ ಜನ ಈ ಫ್ಯಾಮಿಲಿ ಅಥವಾ ಆ ಫ್ಯಾಮಿಲಿ ಆಯ್ಕೆ ಮಾಡ್ಕೊಳ್ಬೇಕಂತ ಒಂದು ಲೆಕ್ಕದಲ್ಲಿದ್ದಾರೆ. ಕಳೆದ ಬಾರಿ ಆಗಿದ್ದೇನು ಅಂತಂದರೆ davanagere Lok Sabha ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪ್ರಬಲ ಮತದಾರರು ಇರುವಂಥದ್ದು ಲಿಂಗಾಯತ ಸಮುದಾಯದ ಮತದಾರರು. ಅದರಲ್ಲೂ ಲಿಂಗಾಯತ ಸಮುದಾಯದಲ್ಲಿ ಏನು ಒಳಪಂಗಡಗಳು ಬರ್ತವೆ ಎಲ್ಲವೂ ಸೇರಿದ್ರೆ ಮೆಜಾರಿಟಿ ಆಫ್ ವೋಟರ್ಸು ಲಿಂಗಾಯತ ಸಮುದಾಯ. ಆ ಹಿನ್ನೆಲೆಯಲ್ಲಿ ಲಾಸ್ಟ್ ಎಲೆಕ್ಷನಲ್ಲೂ ಕೂಡ ಲಿಂಗಾಯತ ಸಮುದಾಯ GM Siddesh ಅವ್ರಿಗೆ ಕೈ ಹಿಡಿದಿದೆ. ಯಡಿಯೂರಪ್ಪ ಕೂಡ GM Siddesh ಯಡಿಯೂರಪ್ಪನವರು ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕರು ಅವರು. ಹಾಗಾಗಿ ಅದೆಲ್ಲ ವರ್ಕೌಟ್ ಆಗುತ್ತೆ. ಈ ಬಾರಿ ಎಗೇನ್ ಎರಡು ಮನೆತನಗಳು, ಲಿಂಗಾಯತ ಸಮುದಾಯದ ಎರಡು ಮನೆತನಗಳು ನಿಂತರೂ ಕೂಡ ಇಲ್ಲಿ ಮೋದಿ ಅಲೆ ಇರ್ಬೋದು, BJP congressಗೆ Siddaramaiah ವರ್ಚಸ್ಸು ಅಥವಾ ಗ್ಯಾರಂಟಿಗಳು ಇವೆಲ್ಲ ವರ್ಕೌಟ್ ಆಗ್ತಾ ಹೋಗ್ತವೆ. ಬಟ್ ವಿನಯ್ ಕುಮಾರ್ಗೆ ಇದು ಯಾವುದಿಲ್ಲ ವರ್ಕೌಟ್ ಆಗಲಿಕ್ಕೆ. ಮೋದಿ ಅಲೆನೂ ಇಲ್ಲ ವಿನಯ್ ಕುಮಾರ್ಗೆ, ಆ ಕಡೆ congress ಗ್ಯಾರಂಟಿ ಹೇಳಲಿಕ್ಕೂ ಇಲ್ಲ. ಹಾಗಾಗಿ ವಿನಯ್ ಕುಮಾರ್ ಏನೇ ಪ್ರಯತ್ನ ಪಟ್ಟರು ಕೂಡ ತಮ್ಮನ್ನು ತಾವು ಎಮರ್ಜ್ ಮಾಡ್ಕೊಳ್ಳಿಕ್ಕೆ, ಒಬ್ಬ ಲೀಡರಾಗಿ ಗುರುತಿಸ್ಕೊಳ್ಳಿಕ್ಕೆ, ಈ ಕ್ಷೇತ್ರದಲ್ಲಿ ನಾನೊಬ್ಬ ಇದ್ದೀನಿ, ನಾನೊಬ್ಬ ಪ್ರಬಲ ರಾಜಕೀಯ ನಾಯಕ ಆಗ್ಬೋದು ಅನ್ನೋದು ಗುರುತಿಸ್ಕೊಳ್ಳಿಕ್ಕೆ ಈ ಒಂದು ಓವರಾಲ್ ಏನು ರಾಜಕೀಯ ಸನ್ನಿವೇಶ ನಡೀತಿದೆ ಅದೆಲ್ಲವೂ ಕೂಡ ಕಾರಣ ಆಗ್ಬೋದು ಪ್ರವೀಣ್.
ಓಕೆ, ಇದಿಷ್ಟು ಇವತ್ತಿನ ವಿಶೇಷ. ಅಂದರೆ ವಿನಯ್ ನಡೆ ಏನು ಅನ್ನೋದು ಇನ್ನೂ ಸಹ ಕುತೂಹಲ ಆಗಿರುವಂಥದ್ದು. ಒಂದು ಕಡೆ ವಿನಯ್ ಕುಮಾರ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದರೆ ಮುಂದಿನ ಅವರ ರಾಜಕೀಯ ಭವಿಷ್ಯ ಏನಾಗುತ್ತೆ, ಅಥವಾ ಜನರ ಮಾತಿಗೆ ಕಟ್ಬಿದ್ದು ಚುನಾವಣೆಯನ್ನು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿರುವಂಥದ್ದು. ಸೊ ಮತ್ತೊಂದು ವಿಶೇಷವಾದಂತಹ ಚರ್ಚೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತಾ ಇರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ one Kannada news.